ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಬಟ್ಟೆಯ ಅಂಚನ್ನು ಸಾದಾ ಹೊಲಿಗೆ ಮಿಷನ್ನಲ್ಲಿ ನೇರವಾಗಿ ಹೊಲಿಯುವುದನ್ನು ತೋರಿಸಿಕೊಡುತ್ತೇನೆ. ಮೊದಲು ಬಟ್ಟೆಯ ಅಂಚನ್ನು ನೇರವಾಗಿ ಕತ್ತರಿಸಿಕೊಳ್ಳಬೇಕು. ನಂತರ ನಿಧಾನವಾಗಿ ಎರಡು ಸಲ ಮಡಚಿ ಹೊಲಿಯಬೇಕು. ಮಧ್ಯೆ ಮಧ್ಯ ಮಷಿನ್ ನಿಲ್ಲಿಸಿ ಮಡಚಿಕೊಂಡು ಮತ್ತೆ ಹೊಲಿಯಬೇಕು. ನಿಲ್ಲಿಸಿದಾಗ ಸೂಜಿ ಬಟ್ಟೆಗೆ ಚುಚ್ಚಿಕೊಂಡಿರಲಿ. ಹೀಗೆ ಕೈಯಿಂದ ನಿಧಾನವಾಗಿ ಮಡಚಿಕೊಂಡು ಹೊಲಿಯುತ್ತಾ ಹೋಗಿ, ನಿಧಾನವಾಗಿ ನಿಧಾನವಾಗಿ ಹೊಲಿಯುತ್ತಾ ಹೋಗಬೇಕು. ನೋಡಿ ಹೇಗೆ ನಿಧಾನವಾಗಿ ಮಡಚುತ್ತಾ ಹೋಗಬೇಕು. ಕೊನೆಯಲ್ಲಿ ನಿಧಾನವಾಗಿ ಮಡಚಿಕೊಂಡು ಅತ್ಯಂತ ಜಾಗರೂಕತೆಯಿಂದ ಹೊಲಿಯಿರಿ. ಏಕೆಂದರೆ ಒಂದೊಂದು ಬಟ್ಟೆ ಅಂಚು ಕೊನೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಬರುತ್ತದೆ. ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಯಾವುದಾದರೂ ಪದರು ಉದ್ದವಾಗಿ ಹೆಚ್ಚಿಗೆ ಬಂದಿದ್ದರೆ ಅದನ್ನು ಮಡಚಿ ಮತ್ತೆ ಹೊಲಿದು ಲಾಕ್ ಮಾಡಿರಿ. ನಂತರ ನಿಧಾನವಾಗಿ ಮಷಿನ್ನಿಂದ ಬಟ್ಟೆಯನ್ನು ಹೊರಗೆ ತೆಗೆದು ನೋಡಿ ಹೇಗೆ ಹೊಲಿದೆ. ಬಟ್ಟೆಯನ್ನು ಹೊರಗೆ ತೆಗೆದು ಕತ್ತರಿಯಿಂದ ಕತ್ತರಿಸಿ ನಿಧಾನವಾಗಿ ಎಳೆ, ನಿಧಾನವಾಗಿ ಎಳೆದು ನೋಡಿ, ನಿಧಾನವಾಗಿ ಬಟ್ಟೆಯನ್ನು ಮಷಿನ್ನಿಂದ ಎಳೆದು ದಾರವನ್ನು ಕತ್ತರಿಯಿಂದ ಕತ್ತರಿಸಬೇಕು. ನೋಡಿ ಎಷ್ಟು ಚೆಂದಾಗಿ ಮನೆಯಲ್ಲೇ ಅಂಚನ್ನು ಹೊಲಿಯಬಹುದು. Thank you.